ಅಂತಾರ. ಅವಾಗ ಟೀಚರ್ ನಮ್ಮ ಮಮ್ಮಿನ ನಾ ಅಲ್ಲ ರೀ, ನಮ್ಮ ಮಮ್ಮಿ ಏನದ ನಾನ ರೀ, ನಮ್ಮ ಮಮ್ಮಿ ಅಲ್ಲ ರೀ ಅಂತ ಫೋಟೋ ಕಳ್ಸ್ಯಾಳ್ರಿ ಅಂತ ಹೇಳ್ತೇನೆ.
ಹಂಗಲ್ಲ, ನಾನ ರೀ ಅಂತ ಹೇಳಿದ್ರೆ ಇಲ್ಲಿ ನೋಡು, ಇವು ನೋಡು ಅಕ್ಷರ ಹೆಂಗಾಗ್ಯಾವು, ಕಚಪಚ ಕಚಪಚ ಆಗ್ಯಾವು. ಇವು ನೋಡು ಇಷ್ಟು ನೀಟಾಗ್ಯಾವ. ಮತ್ತು ನೋಡಿದ್ರೆ ಯಾರಿಗ್ಯಾರು ಅನಿಸ್ತೈತಿ, ಇವು ನೀ ಬರ್ದಿಲ್ಲ, ಅವು ಇವು ನೀ ಬರ್ದು, ಇವು ನೀ ಬರ್ದಿಲ್ಲ ಅನ್ಕೊಂತಾರೆ ಯಾರಾರು. ನೀ ಇಲ್ಲಿ ಹೆಂಗೆ ಬರ್ದು ಅಲ್ಲೇನು ಹಂಗೆ ಬರಿಬೇಕಿತ್ತು. ಅಲ್ಯಾಕೆ ಹಂಗೆ ಕಚಪಚ ಬರ್ದು, ಇಲ್ಯಾಕೆ ನೀಟಿಗೆ ಬರ್ದು?
ನೀನ
ಬರಿ, ಬಡ ಬಡ ಬರಿ, ಬರಿ, ನೀಟ್ ಬರಿಬೇಕು, ಎಲ್ಲ ಅಕ್ಷರನೂ ನೀಟ್ ಬರಿಬೇಕು.
ನಾನು ಏನದ ಏನಪ್ಪ ಅದ, ನಾ ಕೊಡ್ತೇನಲ್ಲ ಬುಕ್, ಅವಾಗ ಫೋನ್ ಹಚ್ಚಿ ನಾನ ಏನದ ನಾನಲ್ಲ ರೀ ಅವನ ಬರ್ದಿದ್ರ ಅಂತ.
ಹ್ಞೂ ಹ್ಞೂ ನಾನಲ್ರಿ ಅವ್ನು ಬರ್ದಿದ್ರಿ ಅಂತ ಹೇಳಿದ್ರೂ ಅಕ್ಷರ ನೋಡಿದ್ರೆ ಅವ್ರಿಗೆ ಅನ್ಸೋಂಗಿಲ್ಲ ನೀ ಬರ್ದಿದ್ದಂತೆ.
ಹ್ಞೂ
ಅವಾಗ ಏನು ಮಾಡೋದು? ನಗ್ತಿಯಲ್ಲ ಮತ್ತು. ನಾ ಅದಕ್ಕೆ ಹೇಳಾತೇನೆ, ಎಲ್ಲ ಕಡೆನೂ ನೀಟಾಗಿ ಲಕ್ಷ್ಯ ಕೊಟ್ಟು ಬರಿಬೇಕು.
ಇಂಥದ್ದು ಒಂದು ಏನದ ತಡಿಯ, ಇದು ಇಂಥದ್ದು ಒಂದು ಐತಲ್ಲ, ಇಂಥದ್ದು ಇಂಥದ್ದು ಇದು ಇದ್ರಕ್ಕಿಲ್ಲ ಅದಕ್ಕೆ.
ಬರೀ ಬರೀ ಮಾತಾತ್ ನೋಡು. ಯಪ್ಪ, ನಾ ಅಡ್ಗೆ ಮಾಡ್ಬೇಕು, ಬಡ ಬಡ ಬರೀ ಈಗ.
ಇಲ್ಲ ಒಂದು ಸತ ಹೇಳ್ತೇನೆ, ಇಂಥದ್ದು ಏನದು ಇತ್ತ ಅದೇ ಬೆಳೆದೆ ಬೆಳೆದೇ ಇರ್ತಾವೆ ಇಂಥವು ಇಂಥವು ಬೆಳೆದ ಬುಕ್ ಬುಕ್ ಇರ್ತಾವಲ್ಲ, ಇಂಥವು ಕೊಟ್ಟು ಇಂಥದ್ದು ಬರ್ಸ್ಯಾರ.
ಹ್ಞೂ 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 ಹ್ಞೂ
ಅಲ್ಲಿ ಇದ್ರಕ್ಕಿಂತ ಎಷ್ಟು ನೀಟಾಗಿತ್ತಲ್ಲ.
ಅದಕ್ಕಿಂತ ನೀಟ್ ಬರ್ದು.
ಹ್ಞೂ
ಹ್ಞೂ ಆತು, ಗುಡ್ ಬಾಯ್ ನೀ, ಬರಿ.
ಸ್ಟಾರ್ ಹಾಕಿರ್ಬೋದು, ಸ್ಟಾರ್ ಹಾಕಿಲ್ಲ.
ಎಲ್ಲ ಕಡೆ ಹಿಂಗೆ ನೀಟ್ ಬರಿಬೇಕು ಮತ್ತು. ಲೈನ್ ಟಚ್ ಮಾಡಿ ನೀಟಾಗಿ ಬರೆದ್ರೆ ನೀಟಾಗ್ತಾವು.
ಅವ್ರೇನಂತಾರ ಇವ.